ಒಂದೇ ಇಲ್ಲ ಸಿಕ್ಕಿತ್ತು ನನಗೆ. ಅಷ್ಟು ವಿಶ್ವಾಸ, ಅಷ್ಟು ಪ್ರೀತಿಯಿಂದ ಮಾತಾಡ್ಸ್ಕೊಂಡವರು. I thank you. ನಿಮಗೆಲ್ಲ ನಾನು ಎಷ್ಟು thanks ಹೇಳಬೇಕು, ಎಷ್ಟು ವಂದನೆ ಹೇಳಬೇಕು. ಹೃದಯದಲ್ಲಿ ಮಾತಾಡ್ಸಿದ್ದೀರ, ಆ ಮಾತು ಯಾವತ್ತೂ ಮರೆಯೋದಿಲ್ಲ. ಧನ್ಯವಾದ.
Lovely sir. Actually sir is the most youngest person who is attending Navika. So ಅದಕ್ಕೆ ಇನ್ನೊಂದ್ಸರಿ ಚಪ್ಪಾಳೆ ಬರಲಿ ಸರ್. ನಿಮ್ಮ ಮಗಳಿದ್ದು ಹೇಳು ಅಂತ ಹೇಳಿದ್ರು, ಅದಕ್ಕೆ ಹೇಳಿದೆ ಸರ್.
ಹೇಳಿ.
ಹಾಗೆ ಎಷ್ಟು ಖುಷಿ ಆಗ್ತದೆ ಸರ್, ಇಷ್ಟು ಜನ ಕನ್ನಡಿಗರನ್ನ ಒಂದೇ ಹಾಲಲ್ಲಿ ಈ ತರ ನೋಡಿ, ಅದು ಹೊರದೇಶದಲ್ಲಿ.
ಇಷ್ಟು ಜನ ಕನ್ನಡಿಗರು ನನ್ನ ಹೃದಯದಲ್ಲಿದ್ದಾರಲ್ಲ, ಆ ಭಾರ ಏನೂ ಗೊತ್ತಾಗ್ತಾ ಇಲ್ಲ. ಅಷ್ಟು ಸಂತೋಷ ಆಗುತ್ತೆ ಎಲ್ಲರೂ. ಪ್ರತಿಯೊಬ್ಬರು ಪ್ರತಿಯೊಬ್ಬರು ಬಂದು ಮನಸ್ಫೂರ್ತಿಯಾಗಿ ಹೇಗಿದ್ದೀರಾ ಸರ್ ಅಷ್ಟೇ. ಅದು 100 ವರ್ಷ ಸಿಕ್ಬಿಡ್ತು ನನಗೆ ಆಯುಸ್ಸು. 100 ವರ್ಷ ಬದುಕ್ತೀನಿ.
ಸರ್, ನೀವು ಯಾವತ್ತನ ಅಮೇರಿಕಲ್ಲಿ ಸೀರೆಯ ನಿಖರವಾದ ಕೇಳಿದ್ದೀರಾ ಸರ್? ನಿಖರವಾದ ಬೆಲೆ ಏನಾದ್ರು ಚಾನ್ಸ್ ಇಲ್ಲ.
ಅಮೇರಿಕಾದಲ್ಲಿ ಇದುವರೆಗೂ 6 ಸಲ ಯಾವುದ್ಯಾವುದೋ ಊರಲ್ಲಿ ನಿಖರವಾದ ಬೆಲೆ ಕೇಳ್ಬಿಟ್ಟಿದ್ದೀನಿ.
ಸರ್ ಟಾಪ್ ಸೀಕ್ರೆಟ್ ಎಲ್ಲ ಹೇಳ್ತಿದ್ದಾರೆ. 6 ಸಲ ಕೇಳಿದ್ದೀರಾ ಸರ್? ನಾನು ಫಸ್ಟ್ ಟೈಮ್ ಬಂದಾಗ ಕೇಳಕ್ಕೆ ಬಿಡ್ತಿಲ್ಲ ಸರ್. ಯಾರು ನಾವಿಕ ಅವರೇ ಹಿಂದೆ ಮುಂದೆ ಹಿಂದೆ ಮುಂದೆ ಓಡಾಡ್ತಾರೆ, ನಿಖರವಾದ ಬೆಲೆ ಕೇಳಕ್ಕೆ ಬಿಡ್ತಾ ಇಲ್ಲ. ಬಟ್ ಆದ್ರೂ ನಿಜವಾಗ್ಲೂ ಅದ್ಭುತವಾದ ಒಂದು ದಿನ. ಸರ್ಗಿಂತ ಇನ್ನೊಂದು ಅದ್ಭುತವಾದ ವ್ಯಕ್ತಿನ ಕರ್ಸಕ್ ಸಾಧ್ಯನೇ ಇಲ್ಲ ಅಂತ ಅನ್ಸಿ ಇವತ್ತಿನ ದಿನ ನಾವು ಸರಿದನೇ ಶುರು ಮಾಡೋಣ ಅಂತ ಮಾಡ್ತಾ ಇದೀವಿ ಸರ್. ಈಗ ನಿಮಗೋಸ್ಕರ, ನಿಮಗಾಗಿ ನಮ್ಮ ಮ್ಯೂಸಿಷಿಯನ್ಸ್ ಒಂದಷ್ಟು ಹಾಡುಗಳನ್ನ ರೆಡಿ ಮಾಡ್ಕೊಂಡಿದ್ದಾರೆ ಸರ್. ನೀವೇ ಜೊತೆಲೇ ಕೂತು ಕೇಳಬೇಕು ಅಂತ ಕೇಳ್ಕೊತೀನಿ ಸರ್.
ಖಂಡಿತ ಖಂಡಿತ.
ಎಸ್.